ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಶಾಸಕರ ಕಾಳಜಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ನಾವು ಉತ್ತರದಲ್ಲಿ ನಾನು ಕೂಡ ನೋಡಿದೆ, ಯಾಕೆ ಈ ರೀತಿ ಉತ್ತರ ಕೊಟ್ಟಿದ್ದಾರೆ ಅಂತ ನಾನು ಕೂಡ ಕೇಳ್ತೀನಿ. ಬಟ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಹತ್ತು ಅರ್ಜಿಗಳು ಬಂದಿದ್ದಾವೆ. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮೂವತ್ತೊಂದು ಅರ್ಜಿಗಳು ಸ್ವೀಕೃತವಾಗಿದ್ದಾವೆ ಮತ್ತು ಎಲ್ಲರಿಗೂ ಕೂಡ ಕೃತಕ ಕಾಲನ್ನ ನಾವು ಈಗಾಗಲೇ ವಿತರಣೆ ಮಾಡಿದ್ದೀವಿ. ಇಲ್ಲಿ ಉತ್ತರದಲ್ಲಿ, ತಮ್ಮ ಉತ್ತರದಲ್ಲಿ ನಾನು ಕೂಡ ಈಗ ನೋಡಿದೆ, ಅದು ತಪ್ಪಾಗಿದೆ. ಅದಕ್ಕೆ ನಾನು ಅಧಿಕಾರಿಗಳ ಹತ್ರ ಮಾತನಾಡ್ತೀನಿ. ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಇಪ್ಪತ್ತು ಅರ್ಜಿಗಳನ್ನು ನಾವು ಸ್ವೀಕರಿಸ್ ಮಾಡಿ ಸ್ವೀಕಾರ ಮಾಡಿದ್ದೇವೆ ಮತ್ತು ಅವರೆಲ್ಲರಿಗೂ ಕೂಡ ಕೃತಕ ಕಾಲಗಳನ್ನು ಈಗಾಗಲೇ ಕೊಡಲು ಕ್ರಮವನ್ನು ವಹಿಸಿದ್ದೇವೆ. ಇನ್ನು ಮೈಸೂರು ಜಿಲ್ಲೆಯಲ್ಲಿ ಮಾನ್ಯ ಅಧ್ಯಕ್ಷರೇ, ಮೈಸೂರು ಜಿಲ್ಲೆಯಲ್ಲಿ ವಿವಿಧ ಎನ್ ಜಿ ಒಗಳಿಂದ, ಯಾಕಂದ್ರೆ ಸಿ ಎಸ್ ಆರ್ ಫಂಡ್ನಿಂದ ಈ ಎನ್ ಜಿ ಒಗಳ ಮುಖಾಂತರ ಇಪ್ಪತ್ತು ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಒಟ್ಟು ನಾಲ್ಕುನೂರ ನಲವತ್ತು ಕೃತಕ ಅಂಗಾಂಗಗಳ ಒಂದು ಬೇಡಿಕೆ ಎನ್ ಜಿ ಒಗಳಿಗೆ ಬಂದಿತ್ತು. ಅದನ್ನು ಕೂಡ ಸುಮಾರು ನಾಲ್ಕುನೂರ ನಲವತ್ತು ಮೈಸೂರು ಜಿಲ್ಲೆಯಲ್ಲಿ ಈಗಾಗಲೇ ನಾವು ಅಂಗವಿಕಲರಿಗೆ ಮಾಡಿದ್ದೇವೆ.
ಶ್ರೀವಾಸ್ತವ್.
ಅದರ ಜೊತೆಯಲ್ಲಿ ಅಧ್ಯಕ್ಷರೇ, ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಒಂದು ನಿಯಮವನ್ನ ನಾವು ಲಾಗು ಮಾಡಿದ್ವಿ ಜ ಸರ್ಕಾರದಿಂದ. ಅಂದ್ರೆ ಈ ಎಲ್ಲ ಸರ್ಕಾರದ ಯೋಜನೆಗಳನ್ನ ಪಡಿಬೇಕು ಅಂತಂದ್ರೆ ಅವರು ಹತ್ತು ವರ್ಷ ಒಂದೇ ಸ್ಥಳದಲ್ಲಿ ವಾಸವಾಗಿರಬೇಕು ಮತ್ತು ಅವರು ಗ್ರಾಮೀಣ ಭಾಗದಲ್ಲಿರ್ಲಿ ಅಥವಾ ನಗರ ಭಾಗದಲ್ಲಿದ್ರೆ ಅವರ ಈ ಆನ್ಯುವಲ್ ಆನ್ಯುವಲ್ ಇನ್ಕಮ್ ಬರೀ ಇಪ್ಪತ್ತೊಂದು ಸಾವಿರ ಇರಬೇಕು ಅಂತ ಇತ್ತು. ಬಟ್ ಅದನ್ನ ನಾವು ಈಗ ಬಂದ ಮೇಲೆ ಅದನ್ನ ಚೇಂಜ್ ಮಾಡಿ ನಗರ ಭಾಗದಲ್ಲಿ ಏನಾದ್ರೂ ಇದ್ರೆ ಅಂಥವ್ರಿಗೆ ಸುಮಾರು ಎರಡು ಲಕ್ಷ ಮತ್ತೆ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಮತ್ತು ಗ್ರಾಮೀಣ ಭಾಗದಲ್ಲಿದ್ರೆ ಅಂಥವ್ರಿಗೆ ಎರಡು ಲಕ್ಷ ಅಂತ ಸಡ್ಲಿಕೆ ಮಾಡಿದ್ದೇವೆ. ಮತ್ತು ವಾಸಸ್ಥಳ ಕೂಡ ಏಳು ವರ್ಷದಿಂದ ಅಲ್ಲಿದ್ರೆ ಈ ಎಲ್ಲ ನಿಯಮಾನುಸಾರ ಇದ್ರೆ ಖಂಡಿತವಾಗ್ಲೂ ಅವರು ಸೇವಾ ಸಿಂಧು ಪೋರ್ಟಲ್ ಮುಖಾಂತರನೂ ಅರ್ಜಿ ಸಲ್ಲಿಸ್ಬೋದು ಅಧ್ಯಕ್ಷರೇ, ಮತ್ತು ಲಿಖಿತ ಮುಖಾಂತರ ಪರ್ಸನಲ್ ಆಗಿ ಬಂದು ಕೂಡ ಅರ್ಜಿಯನ್ನ ಸಲ್ಲಿಸ್ಬೋದು. ಮತ್ತು ಇದನ್ನ ನಿಯಮ ಸಡ್ಲಿಕೆ ಮಾಡಿರೋದ್ರಿಂದ ವ್ಯಾಪ ವ್ಯಾಪಕವಾಗಿ ಪ್ರಚಾರವನ್ನ ನೀಡುವ ಅವಶ್ಯಕತೆ ಇದೆ ಇದ್ದಲ್ಲಿ ಮೈಸೂರಿನಲ್ಲಿ ಇದೇ ಉದ್ದೇಶಕ್ಕಾಗಿ ಸ್ಪೆಷಲ್ ಕ್ಯಾಂಪ್ಗಳನ್ನ ಅಧಿಕಾರಿಗಳಿಗೆ ಮಾಡ್ಲಿಕ್ಕೆ ನಾನು ತತ್ಕ್ಷಣ ಸೂಚನೆಯನ್ನ ನೀಡ್ತೀನಿ.
Very good. ಓಕೆ, ಈಗ
ಅಧ್ಯಕ್ಷರ, ಇದರಲ್ಲಿ ಒಂದು ಕ್ಲಾಸು ನೆನ್ನೆ ಅದೇ ಮೇಡಮ್ ಹೇಳದಂಗೆ, ಸಚಿವರು ಹೇಳದಂಗೆ ಇಪ್ಪತ್ತೇಳು ಒಂದಕ್ಕೆ ನೆನ್ನೆ ಮಾರ್ಪಾಡು ಮಾಡಿದ್ದಾರೆ. ಬಹಳ ಸಂತೋಷ, ಇದನ್ನು ಸ್ವಾಗತ ಮಾಡ್ಬೋದು. ಅದರಲ್ಲಿ ಇನ್ನೊಂದು ಕ್ಲಾಸ್ ಹೇಳ್ತಾರೆ, ಸರ್ಕಾರದಿಂದ ಸವಲೀಕರಣ ಈಗಾಗಲೇ ಪಡೆದಿದ್ರೆ ಅವರು ಕೊಡಕ್ ಬರಲ್ಲ ಅಂತ. ಈಗ ಕಾಲು ಹೋಗಿದೆ ಅಂದ್ರೆ ಅವನ್ ಎರಡನೇ ಕಾಲು ಇಟ್ಕೊಂಡು ಏನು ಮಾಡಕ್ ಆಗಲ್ಲ ಅಧ್ಯಕ್ಷರೇ. ನಾನು ಹೇಳೋದು ಕೆಲವನ್ನ ಮಾನವೀಯ ದೃಷ್ಟಿಯಿಂದ ಸಡಿಲಿಕೆಯನ್ನು ಮಾಡಬೇಕು ಅಂತ ಮನವಿಯನ್ನು ಮಾಡ್ಕೋತೀನಿ.
ಓಕೆ,
ಯಾರಿಗಾದ್ರೂ ಎರಡನೇದ ಅವಶ್ಯಕತೆ ಬಂತು, ಡ್ಯಾಮೇಜ್ ಆಯ್ತು ಅಂದ್ರೆ ಅವನ್ ತಗೊಳಕ್ಕೆ ಬಂದಿಲ್ಲ ಅಂತ ಆ ಕ್ಲಾಸ್ ಒಂದನ್ನ ಸರಿಪಡಿಸ್ಬೇಕು ಅನ್ನುವಂಥದ್ದನ್ನ ಕೇಳ್ಕೊತಾ ಇದ್ದೀನಿ.
ಆಯ್ತು, ಗೊತ್ತಾಯ್ತು. ಓಕೆ, ಗೊತ್ತ, ಹೌದೌದು. ಓಕೆ,
ತಾವ್ ಹೇಳ್ದಂಗೆ ಕ್ಯಾಂಪ್ಗಳನ್ನ ಮಾಡಿದ್ರೆ, ಯಾಕಂದ್ರೆ ಅಧ್ಯಕ್ಷ
ಚರ್ಚೆ ಬೇಡ ಅಲ್ಲ, ಕ್ಯಾಂಪ್ ಮಾಡ್ತಾರಲ್ಲ ಈಗ.
ಇಲ್ಲ ಅಧ್ಯಕ್ಷರೇ, ನಾ ಈ ವರ್ಷದಲ್ಲಿ ನಾಲ್ಕು ಕ್ಯಾಂಪ್ ನಮ್ ಕ್ಷೇತ್ರದೊಳಗೆ ನಡೀತು.
ಓಕೆ,
ಸುಮಾರು ಐದು ಸಾವಿರ ಜನ ಬಂದು ಈ ಮಾಡ್ಯುಲರ್ ಜೈಪುರದಿಂದ ಏನ್ ಬರುತ್ತೆ ಮಾಡ್ಯುಲರ್ ಕೃತಕ ಅಂಗಾಂಗಗಳು, ಅದನ್ನ ತಗೊಳಕ್ಕೆ ಸಾಲ್ಗಟ್ಲೆ ನಿಂತಿದ್ರು. ಆ ಹಿನ್ನೆಲೆಯಲ್ಲಿ ಕ್ಯಾಂಪ್ಗಳನ್ನ ಜಾಸ್ತಿ ಮಾಡಬೇಕು ಅನ್ನೋಂಥ ಮನವಿಯನ್ನು ಮಾಡ್ತಾ ಇದ್ರ ರಿವ್ಯೂ ಮೀಟಿಂಗು ಮಾಡಬೇಕು ಮೇಡಮ್ ಅವರು ಅಂತ ಕೇಳ್ಕೊತಾ, ಮೂರನೇದು ಇದಕ್ಕೆ ಆಫ್ಲೈನ್ ಅಲ್ಲಿ ಹೇಳಿದಿರಿ, ಈ ಮಾನದಂಡವನ್ನ ಸ್ವಲ್ಪ ಸಡಿಲ ಮಾಡಿಕೊಟ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ ಅನ್ನುವಂಥ ಮನವಿಯನ್ನ ಮಾಡ್ಕೋತಾ ಮಾತಿಗೆ ವಿರಾಮ ಹೇಳ್ತೀನಿ.
very good, very good, okay.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.